ಬಿ ಎಸ್ ಐ ಮತ್ತು ಸಿ ಟಿ ಎರಡೂ ಎಕ್ಸಾಮ್ಸು ಪೋಸ್ಟ್ಪೋನ್ ಮಾಡಿ ಆ ಎಕ್ಸಾಮ್ಸು ವೆರಿ ಸ್ಟ್ರಿಕ್ಟಾಗಿ ನಡೆಸಬೇಕು ಇವಾಗ ಕೈಯಲ್ಲಿ ಆಗಿಲ್ಲ ಅಂದರೆ ಸಿ ಬಿ ಆರ್ ಟಿ ಕಂಪ್ಯೂಟರ್ ಬೇಸ್ಡ್ ರೆಕ್ರೂಟ್ಮೆಂಟ್ ಟೆಸ್ಟ್ ಮುಖಾಂತರ ಆಗಲಿ ಅದನ್ನ ವೆರಿ ಆಗಿ ಎಕ್ಸಾಮ್ಸ್ ಮಾಡಿ ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ಸ್ ಅಂತಾರಲ್ಲ ಅವರಿಗಷ್ಟೇ ಕೆಲಸ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ ಅಂತಲ್ಲ ನಮ್ಮ ಇದು ಒಂದು ಅಜೆಂಡಾ ಸಬ್ಇನ್ಸ್ಪೆ ಲಿಂಗಯ್ಯ ಅಂತ ಹೇಳಿ ಎಂಬತ್ತು ಲಕ್ಷ ದುಡ್ಡು ಕೊಟ್ಟು ಎಂಬತ್ತು ಲಕ್ಷ ಎಂಬತ್ತು ಲಕ್ಷ ದುಡ್ಡು ಕೊಡಿ ನಿಮಗೆ ಹುದ್ದೆ ಕೊಡ್ತೀನಿ ನಾಳೆ ಎಕ್ಸಾಮ್ಸ್ ಅಂತ ಹೇಳಿದ್ರೆ ಇವತ್ತು ರಾತ್ರಿ ನಿಮಗೆ ನಾವೇ ಕರ್ಕೊಂಡು ಹೋಗ್ತೀವಿ ಒಂದು ರೂಮಲ್ಲಿ ಕುಂದಿಸ್ಬಿಟ್ಟು ಕ್ವಶನ್ ಪೇಪರ್ ಲೀಕ್ ಮಾಡಿಸಿ ಅಂದ್ರೆ ಕ್ವಶನ್ ಪೇಪರ್ ನಾವು ಕೊಡ್ತೀವಿ ನಿಮಗೆ ನಿಮಗೆ ಅಲ್ಲೇ ಪ್ರಿಪರೇಷನ್ ಮಾಡಿಸಿ ನೆಕ್ಸ್ಟ್ ಡೇ ಡೈರೆಕ್ಟ್ ಎಕ್ಸಾಮ್ಸ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವನು ಒಂದು ಆಡಿಯೋ ಮಾಡಿದ್ದಾರೆ ಒಂದು ಆಡಿಯೋ ಅಲ್ಲ ತುಂಬಾ ಮೂರ್ನಾಲ್ಕು ಜನ ಜೊತೆ ಮಾಡಿದ್ದಾರೆ ಕನ್ನಡಿಗ ಅಂತರಲೇ ಇಪ್ಪತ್ತೊಂದನೇ ತಾರೀಕು ಸಿ ಟಿ ಎಕ್ಸಾಮ್ಸ್ ಇದೆ ಇಪ್ಪತ್ತೊಂದನೇ ತಾರೀಕು ಸಿ ಟಿ ಎಕ್ಸಾಮ್ಸ್ ಇದೆ ಒಂದು ಲಕ್ಷ ಅರವತ್ತು ಸಾವಿರ ಜನ ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಬೀಳ್ತಾ ಇದ್ದಾರೆ ಇಪ್ಪತ್ತ ಮೂರನೇ ತಾರೀಕು ಪಿ ಎಸ್ ಎಕ್ಸಾಮ್ಸ್ ಇದೆ ಅದು ಕೆ ಎಸ್ ಪಿ ನಡೆಸೋದು ಇದು ಸಿ ಟಿ ಎಕ್ಸಾಮ್ಸು ಕೆ ಪಿ ಎಸ್ ಸಿ ನೆಟ್ಸೋ ಅಂತದ್ದು ಇಪ್ಪತ್ತ್ ತಾರೀಕು ಪಿ ಎಸ್ ಎಕ್ಸಾಮ್ಸು ಸುಮಾರು ಐವತ್ನಾಲ್ಕು ಸಾವಿರ ಜನ ಎಕ್ಸಾಮ್ಸ್ ಬೈತಾ ಇದ್ದಾರೆ ಈ ಒಂದು ಸಬ್ಇನ್ಸ್ಪೆಕ್ಟರು ಲಿಂಗಯ್ಯ ಅಂತ ಹೇಳಿ ಎಂಬತ್ತು ಲಕ್ಷ ದುಡ್ಡು ಕೊಟ್ಟು ಎಂಬತ್ತು ಲಕ್ಷ ಎಂಬತ್ತು ಲಕ್ಷ ದುಡ್ಡು ಕೊಡಿ ನಿಮಗೆ ಹುದ್ದೆ ಕೊಡ್ತೀನಿ ನಾಳೆ ಎಕ್ಸಾಮ್ಸ್ ಅಂತ ಹೇಳಿದ್ರೆ ಇವತ್ತು ರಾತ್ರಿ ನಿಮಗೆ ನಾವೇ ಕರ್ಕೊಂಡು ಹೋಗ್ತೀವಿ ಒಂದು ರೂಮಲ್ಲಿ ಕುಂಡಿಸ್ಬಿಟ್ಟು ಕ್ವಶನ್ ಪೇಪರ್ ಲೀಕ್ ಮಾಡಿಸಿ ಅಂದರೆ ಕ್ವಶನ್ ಪೇಪರ್ ನಾವು ಕೊಡ್ತೀವಿ ನಿಮಗೆ ನಿಮಗೆ ಅಲ್ಲೇ ಪ್ರಿಪ್ರೇಷನ್ ಮಾಡಿಸಿ ನೆಕ್ಸ್ಟ್ ಡೇ ಡೈರೆಕ್ಟ್ ಎಕ್ಸಾಮ್ಸ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವನು ಒಂದು ಆಡಿಯೋ ಮಾಡಿದ್ದಾರೆ ಒಂದು ಆಡಿಯೋ ಅಲ್ಲ ತುಂಬ ಮೂರ್ನಾಲ್ಕು ನಾಲ್ಕು ಜನ ಜೊತೆ ಮಾಡಿದ್ದಾರೆ ಅಂದರೆ ಈ ಸ್ಟೂಡೆಂಟ್ಸ್ಗೆಲ್ಲ ಒಂದು ನಂಬಿಕೆ ಇತ್ತು ಏನೋ ಒಂದು ಎಕ್ಸಾಮ್ಸ್ ಪ್ರಾಮಾಣಿಕವಾಗಿ ನಡೀತಾ ನಡೆಯುತ್ತೆ ಅಂತ ಈಗ ಅವನ ನಂಬಿಕೆನೇ ಕಳ್ಕೊಂಬಿಟ್ಟಿದ್ದಾರೆ ಎಲ್ಲ ಸ್ಟೂಡೆಂಟ್ಸು ಪಿ ಎಸ್ ಎಕ್ಸಾಮ್ಸ್ ಇರ್ಬೋದು ಸಿ ಟಿ ಎಕ್ಸಾಮ್ಸ್ ಇರ್ಬೋದು ಈ ಒಂದು ಅವನೊಬ್ಬನೇ ಇಲ್ಲ ಇದರಲ್ಲಿ ಲಿಂಗಾಯ ಅನ್ನೋದು ಒಬ್ಬನೇ ಇಲ್ಲ ಇನ್ಕ್ಲೂಡಿಂಗ್ ಕೆ ಪಿ ಎಸ್ ಸಿ ಚೇರ್ಮನ್ ಮೇಲೂ ತನಿಖೆ ಆಗಬೇಕು ಮೆಂಬರ್ ಮೇಲೂ ತನಿಖೆ ಆಗಬೇಕು ಯಾಕೆಂದರೆ ಒಂದು ತಿಂಗಳು ಮುಂಚೆಯೇ ಎಲ್ಲ ಸ್ಟೂಡೆಂಟ್ಸು ನಮಗೆ ಹೇಳಿದರು ಈ ಥರ ಕ್ವಶನ್ ಪೇಪರ್ ಲೀಕು ಮತ್ತು ಟೀಲು ಇಮೇನ್ ನೀವೇ ನೋಡಿರ್ಬೋದು ಕೆ ಪಿ ಎಸ್ ಸಿ ಬೋರ್ಡ್ ಒಳಗಡೆ ಎ ಡಬಲ್ ಇ ಆಗಿರೋ ಒಂದು ಯಾರು ನಿಮಗೆ ಗೋವಿಂದರಾವತ್ ಅಂತ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಒಳಗಡೆ ಅವರ ಅಪ್ಪಂಗೆ ಕರ್ಕೊಂಡು ಅಂದರೆ ವಿದ್ಯಾರ್ಥಿ ಯಾರು ಸೆಲೆಕ್ಟ್ ಆಗಿದ್ದಾರೆ ಎ ಡಬಲ್ ಇ ಅವರಪ್ಪ ಸ್ಟೂಡೆಂಟ್ಸ್ನೇ ಅಲೋ ಮಾಡ್ತಾ ಇಲ್ಲ ಕೆ ಪಿ ಎಸ್ ಸಿಗ ಕೆ ಪಿ ಎಸ್ ಸಿ ಬೋರ್ಡ್ ಮುಂದೆ ಎಷ್ಟೋ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ನ ಒಳಗಡೆ ಅಲೋ ಮಾಡ್ತಾ ಇಲ್ಲ ಆದರೆ ಪೇರೆಂಟ್ಸ್ನ ಅಲೋ ಮಾಡಿಸಿ ಇಲ್ಲಿ ಡೀಲ್ ಆಗ್ತಾ ಇದೆ ಅಂದರೆ ಯಾರ ಹತ್ರ ದುಡ್ಡಿದ್ದರೆ ಅವ್ರು ಮಾತ್ರ ಜಾಬ್ ತಗೊಳ್ಳೋ ಒಂದು ಸಮಸ್ಯೆ ಕ್ರಿಯೇಟ್ ಆಗಿದೆ ನಾವು ಕೇಳ್ತಾ ಇರೋದು ಕೆ ಪಿ ಎಸ್ ಸಿ ಸೆಕ್ರೆಟ್ರಿ ಮೇಡಮ್ ಬಗ್ಗೆ ತುಂಬ ಎಲ್ಲ ಸ್ಟೂಡೆಂಟ್ಸ್ ಪ್ರತಿಯೊಬ್ಬ ಸ್ಟೂಡೆಂಟ್ಸಿಗೂ ಒಂದು ಒಳ್ಳೆ ಅಭಿಪ್ರಾಯ ಇದೆ ಅದನ್ನ ತುಂಬ ನಂಬಿದ್ದಾರೆ ಅವರು ಸ್ಟೂಡೆಂಟ್ಸ್ ಪರವಾಗಿ ಅಂತೇಳಿ ನಾವೆಲ್ಲ ಸ್ಟೂಡೆಂಟ್ಸ್ ಪರವಾಗಿ ನಾವು ಕೇಳ್ಕೊಳ್ಳೋದಕ್ಕೆ ಏನು ಇಪ್ಪತ್ತೊಂದನೇ ತಾರೀಕು ಸಿ ಟಿ ಎಕ್ಸಾಮ್ಸ್ನ ಯಾಕೆಂದರೆ ನಮ್ಗೆ ಗೊತ್ತಿದೆ ಆಲ್ರೆಡಿ ಪಿ ಎಸ್ ಸಿ ಫೈ ಫಾರ್ಟಿ ಫೈವ್ ಎಕ್ಸಾಮ್ಸು ಆ ಒಂದು ಸಣ್ಣ ಓ ಎಮ್ ಆರ್ ತಿದ್ದುಪಡಿಯಿಂದ ನೂರ ಹತ್ತು ಜನ ಗರ್ಲ್ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಆ ರೀತಿ ಸುಮ್ಮನೆ ಎರಡು ವರ್ಷ ಮೂರು ವರ್ಷ ಪಾಪ ನಾನು ನಾನು ಐದು ಫೈ ಫಾರ್ಟಿ ಫೈವ್ ಐನೂರ ನಲವತ್ತೈದು ಜನದಲ್ಲಿ ಒಂದು ನೂರು ಇನ್ನೂರು ಜನ ಕರಪ್ಷನ್ ಮಾಡಿರ್ಬೋದು ಪಾಪ ಇನ್ನು ಮುನ್ನೂರು ಜನ ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ ಕ್ಲಿಯರ್ ಮಾಡಿದ್ರ ಅವ್ರಿಗೆಲ್ಲರಿಗೂ ಅನ್ಯಾಯ ಆಗುತ್ತೆ ಅದೇ ರೀತಿ ಈಗ ಸಿ ಟಿ ಎಕ್ಸಾಮ್ಸ್ ಒಂದು ಇಪ್ಪತ್ತೊಂದನೇ ತಾರೀಕು ಮತ್ತು ಪಿ ಎಸ್ ಐ ಟ್ವೆಂಟಿ ತರ್ಡ್ ಇರುತ್ತೋ ಏನಾದರೂ ಕರಪ್ಷನ್ ಆಯಿತು ಅಂದಾದ್ಮೇಲೆ ಈಗ ಆಲ್ರೆಡಿ ಕ್ವಶನ್ ಪೇಪರ್ ಲೀಕ್ ಆಗುತ್ತೆ ನಿಮಗೆ ದುಡ್ಡು ಕೊಟ್ಟವ್ರಿಗೆ ಎಕ್ಸಾಮ್ಸ್ ಕೊಡ್ತೀನಿ ಅಂತ ಹೇಳಿ ಹೇಳಿ ಆಗ ಆದಮೇಲೆ ಸ್ಟೂಡೆಂಟ್ಸ್ ಯಾರಿಗೂ ನಂಬಿಕೆ ಇಲ್ಲ ಇನ್ ಕೇಸ್ ಏನಾದರೂ ಇಪ್ಪತ್ತೊಂದನೇ ತಾರೀಕು ಎಕ್ಸಾಮ್ಸ್ ಎಡೆದ್ರು ಕೂಡ ಆ ಎಕ್ಸಾಮ್ ತನಿಖೆ ಅಂತ ಹೇಳಿದ್ರೆ ಇದು ವಿಲ್ ಟೇಕ್ ತ್ರೀ ಟು ಫೈವ್ ಇಯರ್ಸ್ ಅಲ್ಲಿವರೆಗೂ ಯಾವ ಸ್ಟೂಡೆಂಟ್ಸ್ಗೂ ಪೇಷನ್ಸ್ ಇರಲ್ಲ ಇನ್ನು ಒಂದು ಲಿಮಿಟ್ ಇರುತ್ತೆ ಏಜ್ ಲಿಮಿಟ್ ಆಗಿರ್ಬೋದು ಯಾಕೆಂದರೆ ಸ್ಟೂಡೆಂಟ್ಸ್ ಅವರ ಅಪ್ಪ ಅಮ್ಮನ ಈ ಒಂದು ಏಜಲ್ಲಿ ಅವರ ಅಪ್ಪ ಅಮ್ಮ ಸಾಕ ವಯಸ್ಸಲ್ಲಿ Agora vamos andar

ನಮ್ಮ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಇದು ಏನು ಸಂಘ ಇದೆ ಆ ಸಂಸ್ಕೃತ ಅಸೋಸಿಯೇಷನ್ ಮೆಂಬರು ಕೂಡ ಆ ಪರ್ಸನ್ ಗೆ ಅನ್ನೋರಿಗೆ ಮಾತಾಡಿದ್ದಾರೆ ಅವ್ನು ಮಾತಾಡಿ ಅವ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ನಾನು ಈ ಥರ ಏನು ಮಾಡಿಲ್ಲ ಅಂದ್ರೆ ನಮ್ಮ ಒಂದು ನಮ್ದೋಸ್ ಫ್ಯಾಮಿಲಿ ಇದೆ ನಿಮ್ಮ ಫ್ಯಾಮಿಲಿ ಇದೆ ಅಂದರೆ ಮೊದಲು ಮೊದಲು ಇದು ಇತರ ಎಲ್ಲ ಫೋನ್ ಕಾಲ್ಸ್ ಮಾಡಿ ದುಡ್ಡು ಕಲೆಕ್ಟ್ ತಲೆಕ್ಟ್ ಮಾಡ್ಬೇಕಾದ್ರೆ ಇರಲಿಲ್ಲ ಅವರಿಗೆ ಒಂದು ಸ್ವಲ್ಪ ಆದರೂ ಯೋಚನೆ ಮಾಡಬೇಕಾಯ್ತಲ್ಲ ಈಗ ಎಂಬತ್ತು ಲಕ್ಷ ಎಂಬತ್ತು ಲಕ್ಷ ಡಿಮ್ಯಾಂಡ್ ಮಾಡ್ತಾನೆ ನಿಮಗೆ ಕ್ವಶನ್ ಪೇಪರ್ ನಿಮಗೆ ಕೊಟ್ಟಾದ ಮೇಲೆ ಸೇಮ್ ಕ್ವಶನ್ ಪೇಪರ್ ಇದ್ರೆ ನನಗೆ ಇಪ್ಪತ್ತೈದು ಲಕ್ಷ ದುಡ್ಡು ಕೊಡಬೇಕಾಗುತ್ತೆ ಅಡ್ವಾನ್ಸ್ ಅಮೌಂಟು ಒಂದು ಫಸ್ಟ್ ಕಂಟು ಫಸ್ಟ್ ಇನ್ಸ್ಟಾಲ್ಮೆಂಟು ಇಪ್ಪತ್ತೈದು ಲಕ್ಷ ಆಮೇಲೆ ನಿಮಗೆ ನೀವು ಐವತ್ತೈದು ಲಕ್ಷ ಐವತ್ತೈದು ಲಕ್ಷ ಕೊಡಬೇಕಂತ ಡಿಮ್ಯಾಂಡ್ ಮಾಡ್ತಾರೆ ಅಂದರೆ ಇವರು ಯಾವ ಮಟ್ಟಕ್ಕೆ ಕರಪ್ಷನ್ ಇಳಿದಿದ್ದಾರೆ ಇದು ಎಷ್ಟು ಚೈನ್ ಸರ್ ಪವನ್ ಅಂತ ರಜತ್ ಅಂತ ಹೇಳಿ ಒಂದು ಚಾಟ್ ಮಾಡಿದ್ದಾನೆ ಚಾಟ್ ನಿಮಗೆ ಚಾಟ್ ಎಲ್ಲ ಶೇರ್ ಮಾಡ್ತೀನಿ ನಿಮ್ಗೆ ಆಡಿಯೋ ಆಡಿಯೋ ಶೇರ್ ಮಾಡ್ತೀನಿ ಆಡಿಯೋದಲ್ಲಿ ಪವನ್ ಮತ್ತೆ ರಜತ್ ಇಬ್ರು ನೇಮ್ಸ್ ಇದೆ ಮತ್ತೆ ಇನ್ಕ್ಲೂಡಿಂಗ್ ತುಂಬಾ ಪೊಲಿಟಿಷಿಯನ್ಸ್ ನೇಮ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ ಹೆಸರೆಲ್ಲ ಆಡಿಯೋ ಇದೆ ಸರ್ ಅಲ್ಲ ಅಲ್ಲ ಇದೇ ಇದೆ ಸರ್ ಎಲ್ಲ ಪೊಲಿಟೀಶಿಯನ್ಸ್ ಇದೆ ಬಟ್ ಅಲ್ಲ ಇಂಡಿವಿಜುವಲ್ ಪರ್ಸನ್ ಅಂತ ನಾವು ಮುಗ್ರೆ ಅಂತ ಹೇಳಕ್ಕಾಗಲ್ಲ ಅದು ಚೈನ್ ಈ ಅಲ್ಲೋ ನೀವು ಕೇಳಿರ್ತಿರಲ್ವಾ ಆಡಿದ್ರ ಗುಣಮುಖರ್ಗೆ ಯಾರೇ ಇರೋದಕ್ಕೆ ಹೋರಾಟ ಮಾಡಿ ಅದು ಚೈನ್ ಲೀಗ್ಸ್ ಅಲ್ಲ ಈಡಿಯೋ ನೀವು ಕೇಳಿರ್ತಿರಲ್ವಾ ಆಡಿದ ಗುಣಮುಖ ಯಾರೇ ಇರೋದಕ್ಕೆ ಹೋರಾಟ ಸರ್ ಇವಾಗ ನಿಮಗೆ ಒಂದು ಒಂದ್ ಕೋಟಿ ದುಡ್ಡು ಕೊಂಡ್ರೆ ಈಗ ಯಾರೇ ಒಬ್ಬ ಪೊಲಿಟೀಶಿಯನ್ಸ್ ಹತ್ರ ಆಗ್ಲಿಲ್ಲ ಕೆಪಿ ಸಿ ಚೇರ್ಮನ್ ಇರ್ಲಿ ಅವ್ರ ಹತ್ರ ಹೋದ್ರೆ ನಿಮ್ಗೆ ಒಂದ್ ಕೋಟಿ ದುಡ್ಡು ನಿಮ್ಗೆ ಕೆಲಸ ಕೊಡ್ತೀನಿ ಅಂತ ಆಡಿಯೋ ಇದೆ ಈಗ ಅದಕ್ಕೆ ಸರ್ ಆ ನಂಬರ್ಸ್ ಎಲ್ಲ ಇದೆ ವಾಟ್ಸಪ್ ನಂಬರ್ ಇದ ಮೇಲೆ ನಂಬರ್ ಇದೆ ಫೋಟೋ ಎಕ್ಸಿತು ಫೋಟೋನೂ ಇದೆ ಸರ್ ಯಾಕೆಂದರೆ ಲಿನ್ ಆಗಿ ಅವನ ಹೆಸರು ಇದೆ ಒಂದು ಡಿ ಪಿ ಇದೆ ಒಂದು ಫೋಟೋ ಇದೆ ಅವ್ನು ಅವನೇ ಒಪ್ಕೊಂಡಿದ್ದಾನೆ ನಮ್ಮ ಫ್ರೆಂಡ್ಸ್ ನಮ್ಮ ಅಸೋಸಿಯೇಷನ್ ಇಂದ ಫೋನ್ ಮಾಡ್ತಿದ್ದೀವಲ್ಲ ಅವನಿಗೆ ಯಾರು ಅಂತ ಕೇಳಿದ್ರೆ ನನಗೆ ನಾನು ಸಲ್ಪ ತಿಂಕಲ್ಲ ಇರೋ ಮಸ್ವಲಿಗೆ ಮಸ್ವಲ್ಲು ಬರೀ ಬೇರೆ ಯಾರಾದರೂ ಮಾಡೋದಿಲ್ಲ ಸರ್ ಬೇರೆ ಯಾರು ಮಾಡೋಕೆ ಚಾನ್ಸ್ ಇಲ್ಲ ಯಾಕೆಂದ್ರೆ ಅವನೇ ಒಪ್ಕೊಂಡಿದ್ದಾನೆ ಹಿಂಗಾಗಿ ಅಂತಾನೆ ಒಪ್ಕೊಂಡಿದ್ದಾರೆ ಅವನ ಹೆಸರು ಅವನೇ ಹೇಳ್ಕೊಂಡಿ ಅವನೇ ಇಂಟ್ರೊಡ್ಯೂಸ್ ಮಾಡ್ಕೊಂಡಿದ್ದಾನೆ ಅದು ಪ್ರೂಫ್ ಇದೆ ನಿಮಗೆ ಓಕೆನಾ ಅದರಲ್ಲಿ ಸರ್ ಇಮಿಡಿಯೇಟ್ ಆ್ಯಕ್ಷನ್ ತೊಗೊತೀನಿ ಅಂತ ಹೇಳಿದ್ದಾರೆ ಆ್ಯಕ್ಷನ್ ರಿಜಿಸ್ಟರ್ ಮಾಡ್ತೀವಿ ಮಾಡ್ತೀವಿ ಮಾಡಲೇಬೇಕು ಮಾಡ್ತೀನಿ ಅಂದರೆ ಇಲ್ಲಿ ಯಾರು ಹೋಗಲ್ಲ ಸೊ ಎಕ್ಸಾಮ್ ಪೋಸ್ಟ್ ಪೋನ್ ಆಗಬೇಕಂತೀವಿ ನಮ್ಮ ಮುಖಾಂತರ ಸ್ಟೂಡೆಂಟ್ಸ್ ಪರವಾಗಿ ಏನು ಕೇಳ್ತೀನಿ ಅಂದರೆ ಕೆ ಪಿ ಸಿ ಸೆಕ್ರೆಟರಿ ಮೇಡಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ವಿ ಪೋಸ್ಟ್ ಪೋನ್ ರಿಕ್ವೆಸ್ಟ್ ಆದರೂ ಅಂದ್ಕೊಬೋದು ಇಲ್ಲ ಡಿಮ್ಯಾಂಡ್ ಆದರೂ ಅನ್ಕೊಳ್ಳಿ ಯಾಕೆಂದರೆ ಫಾರ್ ದ ಸೇಕ್ ಆಫ್ ಸ್ಟೂಡೆಂಟ್ಸ್ ಬೇಕೋ ಅದನ್ನೇ ನಾವು ಹೋರಾಟ ಮಾಡ್ತೀವಿ ಇಲ್ಲಿವರೆಗೂ ಅದನ್ನೇ ಮಾಡ್ತಾ ಇರೋದು ಇನ್ನು ಮುಂದೆ ಅದನ್ನೇ ಹೋರಾಟ ಮಾಡ್ತಿದ್ದು ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಏನ್ ಕೇಳ್ತಿದ್ದಾರೆ ಅಂದ್ರೆ ಪೋಸ್ಟ್ಪೋನ್ ಪೋಸ್ಟ್ಪೋನ್ ಮಾಡಲೇಬೇಕು ಮಾಡಲೇಬೇಕು ಬಿ ಎಸ್ ಐ ಮತ್ತೆ ಸಿ ಟಿ ಎರಡು ಎಕ್ಸಾಮ್ಸ್ ಪೋಸ್ಟ್ಪೋನ್ ಮಾಡಿ ಆ ಎಕ್ಸಾಮ್ಸ್ ವೆರಿ ಸ್ಟ್ರಿಕ್ಟ್ ಆಗಿ ನಡೆಸ್ಬೇಕು ಇವ್ ಕೈಯಲ್ಲಿ ಆಗಿಲ್ಲ ಅಂದ್ರೆ ಸಿ ಬಿ ಐ ಟಿ ಕಂಪ್ಯೂಟರ್ ಬೇಸ್ಡ್ ರೆಕ್ರೂಟ್ಮೆಂಟ್ ಟೆಸ್ಟ್ ಮುಖಾಂತರ ಆಗಲಿ ಅದನ್ನ ವೆರಿ ಸ್ಟ್ರಿಕ್ಟ್ ಆಗಿ ಮಾಡಿ ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ಸ್ ಮಾಡಿದಾರಲ್ಲ ಅಷ್ಟೇ ಕೆಲಸ ಸಿಗಬೇಕು ನಮ್ಮ ಉದ್ದೇಶ ಅಂತಲ್ಲ ನಮ್ಮ ಇದು ಒಂದು ಅಜೆಂಡಾ ಹತ್ತೊಂದನೇ ತಾರೀಕು ಸಿಟಿ ಎಕ್ಸಾಮ್ಸ್ ಇದೆ ಒಂದು ಲಕ್ಷ ಅರವತ್ತು ಸಾವಿರ ಜನ ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಬೀಳ್ತಾ ಇದ್ದಾರೆ ಇಪ್ಪತ್ತ ಮೂರನೇ ತಾರೀಕು ಪಿ ಎಸ್ ಎಕ್ಸಾಮ್ಸ್ ಇದೆ ಅದು ಕೆ ಎಸ್ ಬಿ ನಡೆಸೋದು ಇದು ಸಿಟಿ ಎಕ್ಸಾಮ್ಸು ಕೆ ಪಿ ಎಸ್ ಸಿ ನಡಿಸೋ ಅಂಥದ್ದು ಇಪ್ಪತ್ತ್ ಮೂರನೇ ತಾರೀಕು ಪಿ ಎಸ್ ಎಕ್ಸಾಮ್ಸು ಸುಮಾರು ಐವತ್ನಾಲ್ಕು ಸಾವಿರ ಜನ ಎಕ್ಸಾಮ್ಸ್ ಬರೀತಾ ಇದ್ದಾರೆ ಈ ಒಂದು ಸಬ್ಇನ್ಸ್ಪೆಕ್ಟ್ರ್ ಲಿಂಗಯ್ಯ ಅಂತ ಹೇಳಿ ಎಂಬತ್ತು ಲಕ್ಷ ದುಡ್ಡು ಕೊಟ್ಟು ಎಂಬತ್ತು ಲಕ್ಷ ಎಂಬತ್ತು ಲಕ್ಷ ದುಡ್ಡು ಕೊಡಿ ನಿಮಗೆ ಹುದ್ದೆ ಕೊಡ್ತೀನಿ ನಾಳೆ ಎಕ್ಸಾಮ್ಸ್ ಅಂತ ಹೇಳಿದ್ರೆ ಇವತ್ತು ರಾತ್ರಿ ನಿಮಗೆ ನಾವೇ ಕರ್ಕೊಂಡು ಹೋಗ್ತೀವಿ ಒಂದು ರೂಮಲ್ಲಿ ಕುಂಡಿಸ್ಬಿಟ್ಟು ಕ್ವಶನ್ ಪೇಪರ್ ಲೀಕ್ ಮಾಡಿಸಿ ಅಂದರೆ ಕ್ವಶನ್ ಪೇಪರ್ ನಾವು ಕೊಡ್ತೀವಿ ನಿಮಗೆ ನಿಮಗೆ ಅಲ್ಲೇ ಪ್ರಿಪ್ರೇಷನ್ ಮಾಡಿಸಿ ನೆಕ್ಸ್ಟ್ ಡೇ ಡೈರೆಕ್ಟ್ ಎಕ್ಸಾಮ್ಸ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವನು ಒಂದು ಆಡಿಯೋ ಮಾಡಿದ್ದಾರೆ ಒಂದು ಆಡಿಯೋ ಅಲ್ಲ ತುಂಬ ಮೂರ್ನಾಲ್ಕು ನಾಲ್ಕು ಜನ ಜೊತೆ ಮಾಡಿದ್ದಾರೆ ಅಂದರೆ ಈ ಸ್ಟೂಡೆಂಟ್ಸ್ಗೆಲ್ಲ ಅವ್ನ ನಂಬಿಕೆ ಇತ್ತು ಏನೋ ಒಂದು ಎಕ್ಸಾಮ್ಸ್ ಪ್ರಾಮಾಣಿಕವಾಗಿ ನಡೀತಾ ನಡೆಯುತ್ತೆ ಅಂತ ಈಗ ಅವನ ನಂಬಿಕೆಯೇ ಕಳ್ಕೊಂಬಿಟ್ಟಿದ್ದಾರೆ ಎಲ್ಲ ಸ್ಟೂಡೆಂಟ್ಸು ಪಿ ಎಸ್ ಎಕ್ಸಾಮ್ಸ್ ಇರ್ಬೋದು ಸಿ ಟಿ ಎಕ್ಸಾಮ್ಸ್ ಇರ್ಬೋದು ಈ ಒಂದು ಅವನೊಬ್ಬನೇ ಇಲ್ಲ ಇದರಲ್ಲಿ ಲಿಂಗಾಯ ಅನ್ನೋದು ಒಬ್ಬನೇ ಇಲ್ಲ ಇನ್ಕ್ಲೂಡಿಂಗ್ ಕೆ ಪಿ ಎಸ್ ಸಿ ಚೇರ್ಮನ್ ಮೇಲೂ ತನಿಖೆ ಆಗಬೇಕು ಮೆಂಬರ್ ಮೇಲೂ ತನಿಖೆ ಆಗಬೇಕು ಯಾಕೆಂದರೆ ಈ ಒಂದು ತಿಂಗಳು ಮುಂಚೆಯೇ ಎಲ್ಲ ಸ್ಟೂಡೆಂಟ್ಸು ನಮಗೆ ಹೇಳಿದರು ಈ ಥರ ಕ್ವಶನ್ ಪೇಪರ್ ಲೀಕು ಮತ್ತು ಟೀ ಇವೇನು ನೀವೇ ನೋಡಿರ್ಬೋದು ಕೆ ಪಿ ಎಸ್ ಸಿ ಬೋರ್ಡ್ ಒಳಗಡೆ ಎ ಡಬಲ್ ಇ ಆಗಿರೋ ಒಂದು ಯಾರು ನಿಮಗೆ ಅಂತ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಒಳಗಡೆ ಅವರ ಅಪ್ಪಂಗೆ ಕರ್ಕೊಂಡು ಅಂದರೆ ವಿದ್ಯಾರ್ಥಿ ಯಾರು ಸೆಲೆಕ್ಟ್ ಆಗಿದ್ದಾರೆ ಎ ಡಬಲ್ ಇ ಅವರಪ್ಪ ಸ್ಟೂಡೆಂಟ್ಸ್ನೇ ಅಲೋ ಮಾಡ್ತಾ ಇಲ್ಲ ಕೆ ಪಿ ಎಸ್ ಕೆ ಪಿ ಎಸ್ ಸಿ ಬೋರ್ಡ್ ಮುಂದೆ ಎಷ್ಟೋ ಸ್ಟೂಡೆಂಟ್ಸ್ ಸ್ಟೂಡೆಂಟ್ ಸ್ಟೂಡೆಂಟ್ಸ್ನ ಒಳಗಡೆ ಅಲೋ ಮಾಡ್ತಾ ಇಲ್ಲ ಆದರೆ ಪೇರೆಂಟ್ಸ್ನ ಅಲೋ ಮಾಡಿಸಿ ಇಲ್ಲಿ ಡೀಲ್ ಆಗ್ತಾ ಇದೆ ಆದರೆ ಯಾರ ಹತ್ರ ದುಡ್ಡು ಇದ್ದರೆ ಅವ್ರು ಮಾತ್ರ ಜಾಬ್ ತೊಗೊಳೋ ಅಂತ ಕ್ರಿಯೇಟ್ ಆಗಿದೆ ನಾವು ಕೇಳ್ತಾ ಇರೋದು ಕೆ ಪಿ ಎಸ್ ಸಿ ಸೆಕ್ರೆಟರಿ ಮೇಡಮ್ ಕೇಳ್ಕೊಂಡು ತುಂಬಾ ಎಲ್ಲ ಸ್ಟೂಡೆಂಟ್ಸ್ಗೂ ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೂ ಒಂದು ದೊಡ್ಡ ಅಭಿಪ್ರಾಯ ಇದೆ ತುಂಬಾ ತುಂಬ ನಂಬಿದ್ದಾರೆ ಅವರು ಸ್ಟೂಡೆಂಟ್ಸ್ ಪರವಾಗಿ ಇದ್ದಾರೆ ಅಂತೇಳಿ ನಾವೆಲ್ಲ ಸ್ಟೂಡೆಂಟ್ಸ್ ಪರವಾಗಿ ನಾವು ಕೇಳ್ಕೊಂಡೆ ಏನು ಇಪ್ಪತ್ತೊಂದೇ ತಾರೀಕು ಸಿ ಟಿ ಎಕ್ಸಾಮ್ಸ್ನ ಯಾಕೆಂದರೆ ನಮ್ಗೆ ಗೊತ್ತಿದೆ ಆಲ್ರೆಡಿ ಪಿ ಎಸ್ ಸಿ ಫೈ ಫಾರ್ಟಿ ಫೈ ಎಕ್ಸಾಮ್ಸು ಒಂದು ಸಣ್ಣ ಓ ಎಮ್ ಆರ್ ತಿದ್ದುಪಡಿಯಿಂದ ನೂರ ಹತ್ತು ಜನ ಗಲ್ ಪ್ರಿಂಟ್ ಸಿಕ್ಕಿದ್ದಾರೆ ಆ ರೀತಿ ಸುಮ್ಮನೆ ಎರಡು ವರ್ಷ ಮೂರು ವರ್ಷ ಪಾಪ ನಾನು ನಾನು ಐದು ಫೈವ್ ಫಾರ್ಟಿ ಫೈವ್ ಐನೂರ ನಲ್ವತ್ತೈದು ಜನದಲ್ಲಿ ಒಂದು ನೂರಿ ಇನ್ನೂರು ಜನ ಕರಪ್ಷನ್ ಮಾಡಿರ್ಬೋದು ಪಾಪ ಇನ್ನು ಮುನ್ನೂರು ಜನ ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ ಕ್ಲಿಯರ್ ಮಾಡಿದ್ದಾರೋ ಅವ್ರಿಗೆಲ್ಲರಿಗೂ ಅನ್ಯಾಯ ಆಗುತ್ತೆ ಅದೇ ರೀತಿ ಈಗ ಸಿ ಟಿ ಎಕ್ಸಾಮ್ಸ್ ಒಂದು ಇಪ್ಪತ್ತೊಂದನೇ ತಾರೀಕು ಮತ್ತು ಪಿ ಎಸ್ ಐ ಪ್ರೊಡಿಕರ್ಡ್ ಇರೋದು ಪೋಸ್ಟ್ ಏನಾದರೂ ಕರಪ್ಷನ್ ಆಯಿತು ಅಂದಮೇಲೆ ಈಗ ಆಲ್ರೆಡಿ ಕ್ವಶನ್ ಪೇಪರ್ ಲೀಕ್ ಆಗುತ್ತೆ ನಿಮಗೆ ದುಡ್ಡು ಕೊಟ್ಟವ್ರಿಗೆ ಎಕ್ಸಾಮ್ಸ್ ಕೊಡ್ತೀನಿ ಅಂತ ಹೇಳಿ ಹೇಳಿ ಆಗ ಆದಮೇಲೆ ಸ್ಟೂಡೆಂಟ್ಸ್ ಯಾರಿಗೂ ನಂಬಿಕೆ ಇಲ್ಲ ಇನ್ ಕೇಸ್ ಏನಾದರೂ ಇಪ್ಪತ್ತೊಂದನೇ ತಾರೀಕು ಎಕ್ಸಾಮ್ಸ್ ನಡೆದರೂ ಕೂಡ ಆ ಎಕ್ಸಾಮ್ ತನಿಖೆ ಅಂತ ಹೇಳಿದ್ರೆ ಇದು ಟೇಕ್ ತ್ರೀ ಟು ಫೈವ್ ಇಯರ್ಸ್ ಅಲ್ಲಿವರೆಗೂ ಯಾವ ಸ್ಟೂಡೆಂಟ್ಸ್ಗೂ ಪೇಷನ್ಸ್ ಇರಲ್ಲ ಇನ್ನು ಒಂದು ಲಿಮಿಟ್ ಇರುತ್ತೆ ಏಜ್ ಲಿಮಿಟ್ ಆಗಿರ್ಬೋದು ಯಾಕೆಂದರೆ ಸ್ಟೂಡೆಂಟ್ಸ್ ಅವರ ಅಪ್ಪ ಅಮ್ಮನ ಈ ಒಂದು ಏಜಲ್ಲಿ ಅವರ ಅಪ್ಪ ಅಮ್ಮ ಸಾಕ ವಯಸ್ಸಲ್ಲಿ ಅವರ ಅಪ್ಪ ಅಮ್ಮನ ದುಡ್ಡು ದುಡ್ಡು ಇದ್ದು ದುಡ್ಡಲ್ಲಿ ಇವರು ಇಲ್ಲಿ ಓದಬೇಕಂದ್ರೆ ತುಂಬಾ ಕಷ್ಟ ನಿಮ್ಗ ಇದು ಆಡಿಯೋ ಗ್ಲೂಪ್ಗಳಲ್ಲ ಇದೆಯಾ ಯಾವತ್ತು ಇವತ್ತು ಯಾಕೆ ಇವತ್ತೇ ಸಿಕ್ಕಿತ್ತು ಸರ್ ಅದಕ್ಕೆ ಇವತ್ತು ನಾವು ಯಾವತ್ತು ಸಿಕ್ಕಿತ್ತು ಅಂದ್ರೆ ಆದ್ರೆ ಮಾಹಿತಿ ಇತ್ತು ನಮಗೆ ಕ್ಲಾರಿಟಿ ಇರಲಿಲ್ಲ ನಮ್ಮ ಹತ್ರ ಮಾಹಿತಿ ಇರಲಿಲ್ಲ ನೀವು ನೀವು ಏನು ಹೇಳ್ತೀರಾ ಈಗ ಇಲ್ಲ ಮೀಡಿಯಾ ಆಡ್ರ್ ನಿಮ್ಮತ್ರ ನೀವು ಅಡ್ರೆಸ್ ಮಾಡಿದಾಗ ನೀವು ಏನು ಕೇಳ್ತೀರಾ ನಿಮ್ಮ ಹತ್ರ ನಿಮ್ಮ ಪ್ರೂಫ್ ಇದೆ ಅಂತ ಕೇಳ್ತೀವಿ ಇವಾಗ ನಮ್ಮ ಹತ್ರ ಪ್ರೂಫ್ ಇದೆ ಇವ ನಾ ರೆಸ್ಟ್ ಮಾಡಿ ಇಡಿಯೆಟ್ ಮೋಸ್ಟ್ ಮಾಡಬೇಕು ಮೋಸ್ಟ್ ಆನ್ ಮಾಡಲೇಬೇಕು ಎಕ್ಸಾಮ್ కన్నడి గాంతరలే జై శ్రీరామ్